ಭಾಗ 2ಕ್ಕೆ ಸ್ವಾಗತ. ಆಗ ರಾಜಭಟರು ಬಂದು ಅಣ್ಣ ಶಿವಶರ್ಮನನ್ನು ಚೆನ್ನಾಗಿ ಥಳಿಸಿ ಹೊರಕ್ಕೆ ಹಾಕಿದರು. ಶಿವಶರ್ಮನ ಸಂಸಾರ ಬೀದಿ ಪಾಲಾಯಿತು. ಇತ್ತ ಆನಂದಶರ್ಮ ತನ್ನ ಸಮಸ್ತ ಆಸ್ತಿಯನ್ನು ಮನ ಬಂದಂತೆ ಮಾರಿ ಧನ ಸಂಪತ್ತಿನೊಂದಿಗೆ ಕಾಶೀ ಪಟ್ಟಣಕ್ಕೆ ಹೊರಡಲು ಮುಂದಾದ. ಕಾಶೀ ಪಟ್ಟಣದತ್ತ ಹೊರಟಾಗ ದಾರಿ ಮಧ್ಯದಲ ಶ್ರವಣಬೆಳಗೊಳದಲ್ಲಿ ಒಂದು ದಿನ ವಿಶ್ರಾಂತಿಗಾಗಿ ತಂಗಬೇಕಾಯಿತು. ಆಗ ಆನಂದಶರ್ಮ ತನ್ನ ಮಗ ರಘುವೀರನೊಂದಿಗೆ ಶ್ರವಣಬೆಳಗೊಳದ ಶ್ರೀಬಾಹುಬಲಿಯ ಅಗಾಧ ವಿಗ್ರಹವನ್ನು ವೀಕ್ಷಿಸಲು ನಡೆದರು. ಬ್ಯಾಕ್ಕೋಟ್ ಅಪ್ಪಾಜಿ. ಈತ ಯಾರು? ಹೀಗೇಕೆ ನಿಂತಿದ್ದಾನೆ? ರಘುವೀರ ಕಾತುರದಿಂದ ಕೇಳಿದ. ಬ್ಯಾಕ್ಕೋಟ್ ಮಗು ಈತ ಬಾಹುಬಲಿ. ಶೂರ ರಾಜಕುವರ. ತನ್ನ ಮೇಲೆ ದಂಡೆತ್ತಿ ಬಂದ ತನ್ನ ಸ್ವಂತ ಅಣ್ಣ ಭರತನನ್ನು ಯುದ್ಧದಲ್ಲಿ ಸೋಲಿಸಿದ. ತನ್ನ ಒಡಹುಟ್ಟಿದ ಅಣ್ಣ ತನ್ನ ಮುಂದೆ ಹೀನಾಯವಾಗಿ ಸೋತು ಶರಣಾಗಿದ್ದನ್ನು ಕಂಡು ಬಾಹುಬಲಿಗೆ ತುಂಬಾ ಖೇದವಾಯಿತು. ಆದ್ದರಿಂದ ಬಾಹುಬಲಿ ತಾನು ಗೆದ್ದ ಸಮಸ್ತ ಸಾಮ್ರಾಜ್ಯವನ್ನು ಮಾತ್ರವಲ್ಲ, ತನ್ನ ಸಾಮ್ರಾಜ್ಯವನ್ನೂ ತನ್ನ ಅಣ್ಣ ಭರತನಿಗೆ ಅರ್ಪಿಸಿ ತಾನು ಸನ್ಯಾಸತ್ವವನ್ನು ಸ್ವೀಕರಿಸಿದ. ಅಪ್ಪಾಜಿ, ಆ ತಮ್ಮ ಬಾಹುಬಲಿ ತನ್ನ ಅಣ್ಣನಿಗೆ ಸರ್ವಸ್ವವನ್ನೂ ದಾನ ಮಾಡಿದ. ಆದರೆ ನೀನು ದೊಡ್ಡಪ್ಪನ ಸರ್ವಸ್ವವನ್ನೂ ಕಸಿದುಕೊಂಡು ಆತನನ್ನು ಬೀದಿಪಾಲು ಮಾಡಿದೆ. ಅಪ್ಪಾಜಿ, ದೊಡ್ಡಪ್ಪ ತುಂಬಾ ದುಃಖದಲ್ಲಿದ್ದಾನೆ. ಆತನನ್ನು ಬೀದಿಗೆ ತಳ್ಳಿ ನಾನು ವಿದ್ಯೆ ಸಂಪಾದಿಸುವುದು ಬೇಡ. ಅಪ್ಪಾಜಿ, ಇನ್ನೂ ಕಾಲೆ ಮಿಂಚಿಲ್ಲ, ದೊಡ್ಡಪ್ಪನಿಂದ ಕಿತ್ತುಕೊಂಡ ಆಸ್ತಿಯನ್ನು ಆತನಿಗೇ ಮರಳಿ ಕೊಡು. ಮಗನ ಮಾತು ಕೇಳಿ ಆನಂದಶರ್ಮನ ಮನಸ್ಸು ಬದಲಾಯಿತು. ಬ್ಯಾಕ್ಕೋಟ್ ಅಣ್ಣನಿಗಾಗಿ ಸರ್ವಸ್ವವನ್ನೂ ದಾನ ಮಾಡಿದ ಬಾಹುಬಲಿ ಎಲ್ಲಿಸಿ? ಅಣ್ಣನ ಸಮಸ್ತ ಆಸ್ತಿಯನ್ನು ಕಬಳಿಸಿ ಆತನನ್ನು ಬೀದಿಪಾಲು ಮಾಡಿದ ನಾನೆಲ್ಲಿಸಿ? ಏಕ ಉದ್ಧರಣ ಚಿಹ್ನೆ. ಆನಂದಶರ್ಮ ಮಸ್ತಕ ಮೇಲೆತ್ತಿ ಮತ್ತೊಮ್ಮೆ ಬಾಹುಬಲಿಯನ್ನು ನೋಡಿದ. ಆತನ ಮುಂದೆ ಕುಬ್ಬನಾಗಿ ನಿಂತಿದ್ದ ಆನಂದಶರ್ಮ ಮತ್ತಷ್ಟು ಕುಬ್ಬನಾಗಿ ಕಂಡ. ಬ್ಯಾಕ್ಕೋಟ್ ಮಗನೇ. ನೀನು ನನ್ನ ಕಣ್ಣು ತೆರೆದೆ. ನಡೆ, ಈಗಲೇ ನಮ್ಮೂರಿಗೆ ಹೋಗೋಣ. ನಮ್ಮ ಅಣ್ಣನಿಂದ ಕಿತ್ತುಕೊಂಡ ಸಮಸ್ತ ಆಸ್ತಿಯನ್ನು ಆತನಿಗೆ ನೀಡಿ ಕ್ಷಮೆ ಕೇಳೋಣ. ಬಾಹುಬಲಿಯ ಎತ್ತರಕ್ಕೆ ಬೆಳೆಯುವುದು ಬೇಡ. ಆತ ನಡೆದ ಹಾದಿಯಲ್ಲಿ ಅಂಬೆಗಾಲಿಡಲು ಪ್ರಯತ್ನಿಸೋಣ ಎಂದು ಆನಂದಶರ್ಮ ಮಗನೊಂದಿಗೆ ತನ್ನ ಗ್ರಾಮದತ್ತ ನಡೆದ.